Rai Estate Education Charitable Trust ಮುಖಾಂತರ ಒಂದು ದೊಡ್ಡ ಕಾರ್ಯಕ್ರಮವನ್ನು ನಾವು ಮಾಡಿದ್ದೇವೆ. ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಯೋಜನೆ ನಮ್ಮದಿದ್ರು ಅದನ್ನು ಕಾರ್ಯಗತಗೊಳಿಸಲಿಕ್ಕೆ ಸಹಾಯಕವಾದವರು ನೀವೆಲ್ಲ ಕೈಜೋಡಿಸಿದ್ರಿಂದ ಆಗಿದೆ. ಕಳೆದ ಬಾರಿ ನಾವು ಅರವತ್ತ ಮೂರು ಸಾವಿರದ ಐನೂರು ಜನರಿಗೆ ವಸ್ತ್ರ ವಿತರಣೆಯನ್ನು ಮಾಡಿದ್ದೇವೆ. ಸುಮಾರು ಮೂವತ್ತ ಎಂಟು ಸಾವಿರ ಜನ ಅಲ್ಲಿ ಊಟವನ್ನು ಮಾಡಿ ಹೋಗಿದ್ದಾರೆ. ಸೊ ಇದೊಂದು ಅಷ್ಟು ಚಿಕ್ಕದಾದ ಕಾರ್ಯಕ್ರಮಗಳೇನಲ್ಲ. ಯಾಕಂತ ಹೇಳಿದ್ರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಷ್ಟರವರೆಗೆ ಆಗಿರುವಂತಹ ದೊಡ್ಡ ಕಾರ್ಯಕ್ರಮದಲ್ಲಿ ಜನಸಂಖ್ಯೆ ಸೇರಿರುವುದು ಅಂತ ಹೇಳಿದ್ರೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನ ಸೇರುವಂತ ಇತಿಹಾಸ ಇರುವಂತದ್ದು. ಅದು ದೊಡ್ಡ ದೊಡ್ಡವರು, ವಿ ವಿ I ಪಿಗಳು, ವಿ I ಪಿಗಳು, ನಮ್ಮ ಭಾರತದ ಪ್ರಧಾನಿಗಳು ಬರುವಾಗಲೂ ಕೂಡ ಅದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನಸಂಖ್ಯೆ ಸೇರುವಂತದ್ದು. ಕೆಲವರು ಹೇಳ್ಬೋದು ಅದರಲ್ಲಿ ಮೂವತ್ತು ಬಂದಿದೆ, ನಲವತ್ತು ಬಂದಿದೆ ಅಂತ. ಆದ್ರೂ ಪೊಲೀಸ್ ರಿಪೋರ್ಟ್ ಪ್ರಕಾರ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನಸಂಖ್ಯೆ ಬಂದಿರುವುದು ನಮ್ಮ ದಕ್ಷಿಣ ಕನ್ನಡ ಉಡುಪಿಯಲ್ಲಿ ಆಗಿರುವಂತಹ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲಿ ಸೇರುವುದು. ಅದು ಪುತ್ತೂರಿನಂತಹ ತಾಲೂಕಿನಲ್ಲಿ ನಾವು ಅರವತ್ತ ಮೂರು ಸಾವಿರದ ಐನೂರು ಜನರಿಗೆ ವಸ್ತ್ರ ವಿತರಣೆ ಮಾಡಿದ್ದೇವೆ, ಮತ್ತೆ ಅವರಿಗೆ ಅನ್ನ ಸಂತರ್ಪಣೆಯನ್ನು ಮಾಡಿಲ್ಲ ಅಂತ ಹೇಳಿದ್ರೆ ಇದು ಒಬ್ಬರಿಗೆ ಸಲ್ಲುವಂತಹ ವಿಷಯ ಗೌರವ ಅಲ್ಲ. ಅವೆಲ್ಲ ಪುತ್ತೂರಿನ ಜನತೆಗೆ ಜೊತೆಗೆ ಜೊತೆಯಲ್ಲಿ ಕೆಲಸ ಮಾಡಿದಂತ ನೀವು ತಿಳಿ ಯಾವುದೇ ಒಂದು ತೊಂದರೆಗಳಿಲ್ಲ, ಬಂದವರೆಲ್ಲರೂ ವಸ್ತ್ರ ವಿತರಣೆಯನ್ನು ಮಾಡಿದರು. ಈ ವರ್ಷ ಕೂಡ ನಾವು ದೀಪಾವಳಿಗೆ ಎರಡನೇ ತಾರೀಕಿಗೆ ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತ ನಾಲ್ಕು ಶನಿವಾರದಂದು ನಾವು ಈ ಕಾರ್ಯಕ್ರಮವನ್ನು, ದೀಪಾವಳಿ ಪ್ರಯುಕ್ತ ಈ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೇವೆ. ಸೊ ಯಾವ ರೀತಿ ಮಾಡಬಹುದು, ನಿಮ್ಮನ್ನೆಲ್ಲ ಕರೆದು ನಿಮ್ಮ ಕಳೆದ ವರ್ಷ ಆಗಿರುವಂತಹ ಕೆಲವು ಚಿಕ್ಕ ಚಿಕ್ಕ ತೊಂದರೆಗಳನ್ನು ಯಾವ ರೀತಿ ಸರಿಪಡಿಸಬಹುದು, ಇನ್ನಷ್ಟು ಅದನ್ನು ಸರಿ ರೀತಿ ಯಾವ ರೀತಿಯಲ್ಲಿ ಮಾಡಬಹುದು, ಅಲ್ಲ ತೊಂದರೆಗಳನ್ನು ಗಡಿಬಿಡಿ ಬಂದವರು ಮಾಹಿತಿ ಬಂದ ಕೂಡಲೇ ಅವರಿಗೆ ಸಿಗುವಾಗ ಕಳೆದ ಸಲ ಎಂಟು ಗಂಟೆ ಆಗುವಾಗ ಇನ್ನೊಂದಷ್ಟು ಜನ ಬರ್ತಾ ಇದ್ರು ನಮ್ಮ ಹತ್ರ. ನಾವು ಅದನ್ನ ಬಂದ್ ಮಾಡಿರುವಂತದ್ದು. ಅಂದ್ರೆ ಜನರಿಗೆ ಏನು ಮಾಹಿತಿ ಬೇಕಂತ ಹೇಳಿದ್ರೆ ಎಂಟು ಗಂಟೆ ನಂತರ ಬಂದ್ರು ಕೊಡ್ತಾರೆ ನಮ್ಮ ಮಾಹಿತಿ ಅಂತ ಬರ್ತಾರೆ. ಎಂಟು ಗಂಟೆ ನಂತರ ಕೂಡ ನಾವು ಐದೂವರೆ ಗಂಟೆಯಿಂದ ಏಳು ಗಂಟೆವರೆಗೆ ಎಕ್ಸ್ಟೆಂಡ್ ಮಾಡಿದೆ ಅಂತ ಹೇಳಿದ್ರೆ ಕೆಲಸ ಬಿಟ್ಟು ಬಂದವರು ಬರಲಿ ಅಂತ. ಆದ್ರೆ ಎಂಟು ಗಂಟೆ ನಂತರ ಕೂಡ ಜನ ಬರ್ತಾ ಇದ್ರು, ಬರ್ಲಿಕ್ಕೆ ಅಂತ ಅಲ್ಲ, ಬಟ್ ನಾವೊಂದು ಕಟ್ ಆಫ್ ಟೈಮ್ ಏಳು ಏಳುವರೆ ಗಂಟೆಗಾದ್ರೂ ಅದನ್ನ ಒಂದು ಕಟ್ ಆಫ್ ಟೈಮ್ ಮಾಡುವಾಗ ಒಟ್ಟಿನಲ್ಲಿ ಬೆಳಿಗ್ಗೆ ಒಂಬತ್ತು ಒಂಬತ್ತುವರೆ ಗಂಟೆಗೆ ಅಲ್ಲಿ ರಿಜಿಸ್ಟ್ರೇಷನ್ ಮಾಡುವ ಕೆಲಸವನ್ನು ಕೂಡ ಮಾಡಬೇಕು ಅಂತ ನಾವು ಆಲೋಚನೆ ಮಾಡಿದ್ದೀವಿ. ಅದೇ ರೀತಿ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನಾವು ಇವತ್ತು ನಿಮ್ಮನ್ನೆಲ್ಲ ಕರೆದಿದ್ದೀವಿ. ನಾವು ಈ ಸಲ ಎಪ್ಪತ್ತೈದು ಸಾವಿರ ಜನರಿಗೆ ನಾವು ವಸ್ತು ವಿತರಣೆಗೆ ಯೋಜನೆಯನ್ನು ಹಾಕೊಂಡಿದ್ದೇವೆ.
ಅರವತ್ತ ಮೂರು ಸಾವಿರ ಜನರಿಗೆ, ಈ ಸಲ ಹತ್ತು ಸಾವಿರ ಎಪ್ಪತ್ತೈದು ಸಾವಿರ ಜನರಿಗೆ ವಸ್ತ್ರವನ್ನು ಖರೀದಿ ಮಾಡುವಂತಹ ಯೋಜನೆಯನ್ನು ಹಾಕೊಂಡಿದ್ದೀವಿ. ಪುನಃ ಹತ್ತು ಸಾವಿರ ಯಾರು ನಮಗೆ ಸಪ್ಲೈ ಮಾಡ್ತಾರೆ ಅವರ ಹತ್ರ ಸ್ಟೋರ್ ಮಾಡಿಕೊಂಡು ಇಡ್ಲಿಕ್ಕೆ ನಾವು ಅವರಿಗೆ ವಿಚಾರವನ್ನು ಕೇಳಿದ್ದೇವೆ. ಊಟದ ವ್ಯವಸ್ಥೆಯನ್ನು ಕೂಡ ಕನಿಷ್ಠ ನಲವತ್ತರಿಂದ ನಲವತ್ತೈದು ಸಾವಿರ ಜನರಿಗೆ ಊಟದ ವ್ಯವಸ್ಥೆ. ಅಂದ್ರೆ ಕೆಲವರು ಊಟ ಮಾಡುವುದಿಲ್ಲ, ಬೇಗ ಬಂದವರು ವರ್ಷ ವಿತರಣೆ ಸೀದಾ ಹೋಗುವವರಿರ್ತಾರೆ. ನಲವತ್ತರಿಂದ ನಲವತ್ತೈದು ಸಾವಿರ ಜನರಿಗೆ ಊಟದ ವ್ಯವಸ್ಥೆಯನ್ನು ಮಾಡುವಂತಹ ಯೋಜನೆಯನ್ನು ನಾವು ಮಾಡಿಕೊಂಡಿದ್ದೇವೆ. ಮುಖ್ಯಮಂತ್ರಿಗಳು, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳನ್ನು ಈ ವರ್ಷದ ಕಾರ್ಯಕ್ರಮಕ್ಕೆ ನಾವು ಆಹ್ವಾನವನ್ನು ಕೊಟ್ಟಿದ್ದೇವೆ. ಈಗಾಗಲೇ ಅವರು ಬರ್ತೇನೆ ಅಂತ ನನ್ನನ್ನು ಒಪ್ಪಿಕೊಂಡು ಅವರ ಪ್ರೋಗ್ರಾಮ್ ಲಿಸ್ಟ್ ಅಲ್ಲಿ ಎಂಟ್ರಿ ಆಗಿದೆ. ಬರುವ ಎಲ್ಲಾ ಸಾಧ್ಯತೆ ಹಂಡ್ರೆಡ್ ಪರ್ಸೆಂಟ್ ಅವರು ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ಕಳೆದ ವರ್ಷದ ಕಾರ್ಯಕ್ರಮದ ಮಾಹಿತಿ ಅವರಿಗೆ ಹೋಗಿದೆ. ನಮ್ಮ ಉಪಮುಖ್ಯಮಂತ್ರಿಗಳು ಕೂಡ ಇದನ್ನು ಉಲ್ಲೇಖ ಮಾಡಿದ್ರು, ಭಾರಿ ದೊಡ್ಡ ಕಾರ್ಯಕ್ರಮ, ನೀವು ಕೂಡ ಬರಬೇಕು ಅನ್ನೋ ವಿಚಾರವನ್ನು ಅವರ ಗಮನಕ್ಕೆ ತಂದಿದೆ. ಈಗ ಸ್ವಲ್ಪ ಗೊಂದಲವಿರುವ ಕಾರಣ ಮುಂದಿನ ಒಂದು ಹತ್ತು ದಿವಸದಲ್ಲಿ ಅವರು ಕೂಡ ಬರುವುದನ್ನು ನಾವು ನಿಗದಿ ಮಾಡಿಕೊಂಡು ಒಳ್ಳೆಯ ರೀತಿಯ ಒಂದು ಕಾರ್ಯಕ್ರಮವನ್ನು ನಾವು ಮಾಡಬೇಕು. ನಾವು ಈ ಸಲ ಕೂಡ ಜೂನಿಯರ್ ಕಾಲೇಜಿನ ಕೊಂಬೆಟ್ಟು ಗ್ರೌಂಡ್ ನಲ್ಲಿ ಮಾಡುವಂತಹ ಎಲ್ಲ ಯೋಜನೆಗಳನ್ನು ಹಾಕೊಂಡಿದ್ದೀವಿ. ಒಂದಷ್ಟು ಕಾರ್ಯಕ್ರಮಗಳ ಬಗ್ಗೆ ನಿಮ್ಮ ಹತ್ರ ಆಮೇಲೆ ಚರ್ಚೆ, ಈಗ ಮಾಧ್ಯಮದವರು ಇದ್ದಾರೆ, ಅವರಿಗೆ ಪಾಪ ನಾನು ಬರುವಾಗ ಬರುವಾಗ ರಾತ್ರಿ ಫ್ಲೈಟ್ ನಲ್ಲಿ ಮಿಸ್ ಆಗಿ ಬರುವಾಗ ಲೇಟ್ ಆಗಿದೆ. ಇವತ್ತು ಬೆಳಿಗ್ಗೆ ಫ್ಲೈಟ್ ಅಲ್ಲಿ ಬಂದು ನಾನು ಬಂದಿದ್ದು ತಡ ರೀಚ್ ಆಗುವಾಗ ಹತ್ತು ನಿಮಿಷ ಓಡಿ ಓಡಿ ಬಂದು ಫ್ಲೈಟ್ ಸಿಗಲಿಲ್ಲ. ಅದಕ್ಕೆ ಈಗ ಅವರ ಹತ್ರ ಎಲ್ಲ ಮಾಹಿತಿಯನ್ನು ಕೊಟ್ಟು ಆನಂತರ ನಾವು ಒಬ್ಬೊಬ್ಬರು ನಿಮ್ಮ ವಿಚಾರಗಳನ್ನು ನಾವು ಚರ್ಚೆ ಮಾಡ್ತಿದ್ದೇವೆ. ಏನಾದರೂ ಯಾವ ರೀತಿ ಮಾಡಬಹುದು, ಯಾವ ರೀತಿ ಬೆಟರ್ ಸೊಲ್ಯೂಷನ್ ಒಳ್ಳೆಯ ರೀತಿಯಲ್ಲಿ ನಾವು ಮಾಡಬಹುದು ಅನ್ನೋ ವಿಚಾರದ ಬಗ್ಗೆ ಎಲ್ಲ ಪ್ರಮುಖರು, ನಮ್ಮ ಹಿತೈಷಿಗಳು ನಿಮ್ಮ ಅನಿಸಿಕೆಗಳನ್ನು, ನಿಮ್ಮ ವಿಚಾರಗಳನ್ನು ನಮಗೆ ಹೇಳಬೇಕು. ಕಾರ್ಯಕ್ರಮಕ್ಕೆ ಒಂದು ಹೊಸ ಹೆಸರನ್ನು ಹೇಳಬೇಕು ಅನ್ನೋ ಒಂದು ವಿಚಾರವನ್ನು ನಾವು ಹೇಳಿದ್ದೇವೆ. ಅದಕ್ಕೆ ಒಂದಷ್ಟು ಸುಮಾರು ಒಂದು ಮುನ್ನೂರ ಐವತ್ತು ನಾನ್ನೂರು ಹೆಸರುಗಳು ಬಂದಿದೆ. ಅದರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡುವಂತಹ ಕೆಲಸವನ್ನು ನಾವು ಮಾಡ್ತೇವೆ. ಆ ಮತ್ತೆ ಕಳೆದ ವರ್ಷದ ತರ ಆಟೋ ರಿಕ್ಷಾದಲ್ಲಿ ಬರುವವರಿಗೆ, ಅಂದ್ರೆ ವಯಸ್ಕರು ಯಾವ ಯಾರಿದ್ದಾರೆ ಅವರಿಗೆ ನಮ್ಮ ಮಹಾಲಿಂಗೇಶ್ವರ ದೇವಸ್ಥಾನದಿಂದ ನಡ್ಕೊಂಡು ಬರ್ಲಿಕ್ಕೆ ಆಗದಿದ್ರೆ ಆಟೋವನ್ನು ಆಟೋದಲ್ಲಿ ಬರುವಂತ ಆ ವ್ಯವಸ್ಥೆಯನ್ನು ಕೂಡ ಈ ಸಲ ಮಾಡಬೇಕು ಅನ್ನೋ ಕಲ್ಪನೆ ಇದೆ. ನಾವು ಈ ಇದು ಬರ್ತದೆ, ಏನು ಒಂದು ಚಿಕ್ಕ ಗಾಡಿ ಬರ್ತದೆ, ಏನಂತಾರೆ ದೇವಸ್ಥಾನದಲ್ಲಿ ಇದೆ ಅಲ್ಲ, ಏರ್ಪೋರ್ಟ್ ಅಲ್ಲಿ ಬಗ್ಗಿ, ಆ ಬಗ್ಗಿಯನ್ನು ಮಾಡಿದ್ರೆ ಅದು ಬಾರಿ ಆರು ಜನರಿಗೆ ಆರು ನಾಲ್ಕು ಬಗ್ಗಿಗಳನ್ನು ಕೊಟ್ರೆ ಅದು ಒಳ್ಳೆಯದಾಗ್ತದೆ. ನಮ್ಮ ವ್ಯವಸ್ಥೆಗಳು ಅದನ್ನು ಜೋಡಣೆ ಮಾಡಬೇಕಂತ ಇದೆ, ಅದನ್ನು ಕೂಡ ಮಾಡುವಂತ ವ್ಯವಸ್ಥೆಯನ್ನು ಮಾಡಬೇಕು. ಅದರಿಂದ ಗೂಡು ಸ್ಪರ್ಧೆಯನ್ನು ಕೂಡ ನಮ್ಮ ಈ ಹಿಂದೆ ಜಯಪ್ರಕಾಶ್ ಪಾಟೀಲ್ ಅವರ ನೇತೃತ್ವದಲ್ಲಿ ಆರಂಭ ಮಾಡಿದರೆ ನಮ್ಮ ಮಹಿಳೆಯರು, ನಮ್ಮ ನಮ್ಮ ಮುರಳೀಧರ ಹೆಸರು ಮತ್ತೆ ಈ ಮಹಿಳೆಯರೆಲ್ಲ ಸೇರಿ ನಮ್ಮ ಯುವ ಕಾಂಗ್ರೆಸ್ ಅಧ್ಯಕ್ಷರು ಸಹ ಹೆಸರು ಹೋಗಿ ಹೋಗುದಿಲ್ಲ, ಎಲ್ಲರ ಹೆಸರು.
ಬೇಕಾಗ್ತದೆ. ಅವರೆಲ್ಲ ಸೇರಿ ಒಳ್ಳೆಯ ರೀತಿಯ ದೀಪ ಕಾರ್ಯಕ್ರಮವನ್ನು ನಿರ್ವಹಣೆ ಮಾಡಿದರೆ ಅದನ್ನು ಕೂಡ ಮಾಡಲಿಕ್ಕೆ ಈ ಸಲ ಹತ್ತು ಸಾವಿರ ರೂಪಾಯಿ ಮತ್ತೆ ಏಳು ಸಾವಿರ ರೂಪಾಯಿ, ಐದು ಸಾವಿರ ರೂಪಾಯಿ ಬಹುಮಾನವನ್ನು ಕೂಡ ನಿಗದಿ ಮಾಡುವಂತ ಕೆಲಸವನ್ನು ಮಾಡಲಿದೆ. ಗ್ರಾಮ ಗ್ರಾಮ ಭೇಟಿ, ಯಾಕಂದ್ರೆ ಇಪ್ಪತ್ತ ಒಂದು ತಾರೀಕುವರೆಗೆ ಚುನಾವಣೆ ಇದೆ. ಈಗಾಗಲೇ ನಾವು ಇವಾಗಲೇ ಗ್ರಾಮ ಗ್ರಾಮಕ್ಕೆ ಭೇಟಿ ಕೊಡಬೇಕಿತ್ತು. ಆ ಗ್ರಾಮ ಗ್ರಾಮಕ್ಕೆ ಭೇಟಿ ಕೊಡುವಂತಹ ಕೆಲಸವನ್ನು ನಾವೀಗ ಆರಂಭ ಮಾಡಲಿದೆ. ನಮ್ಮ ಕಾರ್ಯಾಧ್ಯಕ್ಷರು ಒಂದು ಅಷ್ಟು ತಂಡಗಳನ್ನು ಮಾಡಿದ್ದಾರೆ. ದಯಮಾಡಿ ಇವತ್ತು ವಿನಂತಿ ಮಾಡಿಕೊಳ್ಳೋದು, ನಿಮ್ಮ ನಿಮ್ಮ ಗ್ರಾಮಕ್ಕೆ ಬರುವಾಗ ಎಲ್ಲರನ್ನು ಸೇರಿಸುವಂತಹ ಕೆಲಸವನ್ನು ಮಾಡಬೇಕು. ನೋಡಿ, ಎಲ್ಲರೂ ಗಮನದಲ್ಲಿ ಇಟ್ಕೊಳ್ಳಿ, ಇದು ಕಾಂಗ್ರೆಸ್ ಪಕ್ಷದ ಸಮಾವೇಶ ಅಲ್ಲ, ಇದು ಕಾಂಗ್ರೆಸ್ ಪಕ್ಷ ಮಾಡುವಂತಹ ಕಾರ್ಯಕ್ರಮ ಅಲ್ಲ, ಇದು ದೀಪಾವಳಿಯ ವರ್ಷ ವಿತರಣೆ. ಇದರಲ್ಲಿ ಕಾಂಗ್ರೆಸ್ ಬಿಜೆಪಿ ಅನ್ನುವ ಯಾವುದೇ ವಿಚಾರಗಳಿಲ್ಲ. ಎಲ್ಲ ಬಂಧುಗಳು ಇದಕ್ಕೆ ಬರಬೇಕು ಅಂತ ನಮ್ಮ ವಿನಂತಿ. ಎಲ್ಲರನ್ನು ಸೇರಿಸಿಕೊಳ್ಳುವಂತಹ ಕೆಲಸವನ್ನು ನಾವು ಮಾಡಬೇಕು. ಯಾರೆಲ್ಲ ನಿಮ್ಮ ಹಿತೈಷಿಗಳಿದ್ದಾರೆ ಅವರನ್ನು ಎಲ್ಲ ಬರಲಿಕ್ಕೆ ಹೇಳಿ. ಈ ಕಾರ್ಯಕ್ರಮದಲ್ಲಿ ಯಾರೆಲ್ಲ ಸುತ್ತ ನಮ್ಗೆ ಎಷ್ಟು ಕಾರ್ಯ ಏನು ಮಾಡಲಿಕ್ಕೆ ಇಲ್ಲ. ಊಟ ನಾವು ಕೊಡ್ತೀವಿ, ವ್ಯವಸ್ಥೆ ಮಾಡ್ತೀವಿ, ಅನಂತರ ಬಟ್ಟೆ ಕೊಡ್ತೀವಿ, ಬೆಡ್ಶೀಟ್ ಮತ್ತೆ ಬೆಡ್ಶೀಟ್ ಮತ್ತೆ ಕಗ್ಗ ಒರೆಸೋದು, ಬೆಡ್ಶೀಟ್ ಮತ್ತೆ ಸೀರೆ. ಐದು ಜನ ಮನೆಗೆ ಬಂದರೆ ಐದು ಜನರಿಗೂ ಬೆಡ್ಶೀಟ್ ಸಿಗ್ತದೆ. ಮಹಿಳೆಯರಿಗೆ ಮಾತ್ರ ಸೀರೆ ಕೊಡುವಂತ ಕೆಲಸ ಆಗ್ತದೆ, ಮಕ್ಕಳಿಗೆ ಕೂಡ ಬೆಡ್ಶೀಟ್ ಕೊಡುವಂತ ಕೆಲಸಗಳು ಆಗ್ತದೆ. ಅದಕ್ಕೆ ಆದಷ್ಟು ಎಲ್ಲರನ್ನು ನಾವು ಕರೆಯುವಂತಹ ಕೆಲಸಗಳನ್ನು ಆಗ್ತದೆ. ಗ್ರಾಮ ಗ್ರಾಮದಲ್ಲಿ ಭೇಟಿ ಕೊಡುವಾಗ ದಯಮಾಡಿ ಅಲ್ಲಿ ಎಲ್ಲರನ್ನು ಸೇರಿಸಿ ಒಂದು ಕಡೆ ಎಷ್ಟು ಹೆಚ್ಚು ಜನರಿಗೆ ಅದನ್ನು ತಿಳಿಸುವಂತಹ ಕೆಲಸಗಳನ್ನು ಮಾಡಬೇಕು. ಕಳೆದ ಸಲ ನಮಗೆ ಹೋರ್ಡಿಂಗ್ಸ್ ಫ್ಲೆಕ್ಸ್ ಎಲ್ಲ ಹಾಕಲಿಕ್ಕೆ ಅವಕಾಶ ಇತ್ತು. ಈ ಸಲ ಇಪ್ಪತ್ತ ಒಂದು ತಾರೀಕುವರೆಗೆ ನಮಗೆ ಫ್ಲೆಕ್ಸ್ ಹಾಕಲಿಕ್ಕೆ ಅವಕಾಶ ಇಲ್ಲ, ಹೋರಾಟ ನಡೆಯುವುದರಿಂದ. ದಯಮಾಡಿ ಎಲ್ಲರೂ ನಮ್ಮ ಟ್ರಸ್ಟಿನ ಪ್ರತಿನಿಧಿಗಳಿದ್ದಾರೆ, ಅವರವರ ಗ್ರಾಮದಲ್ಲಿ ಒಂದು ಕನಿಷ್ಠ ಒಂದು ಫ್ಲೆಕ್ಸ್ ಅನ್ನು ಹಾಕುವಂತಹ ಕೆಲಸಗಳು ಮಾಡಬೇಕು. ಒಂದೇ. ಎರಡನೇದು, ಎಲ್ಲರ ಹತ್ರ ವಾಟ್ಸಪ್ ಇದೆ. ವಾಟ್ಸಪ್ ಅಲ್ಲಿ ಎಲ್ರಿಗೂ ಅದನ್ನು ಕಳಿಸುವಂತಹ ಕೆಲಸವನ್ನು ಮಾಡಿ. ಅವರು ಬರಲಿ, ಅವರ ಕುಟುಂಬದವರು ಬರಲಿ, ಅವರ ಪರಿಚಯದವರು ಬರಲಿ, ಎಲ್ಲರನ್ನು ಬರುವಾಗೆ ಮಾಡಬೇಕು. ಅನಂತರ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೂಡ ನಾವು ಈ ಕಣ್ಣು ಕಾಣದವರ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು, ರಸಮಂಜರಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಅದರ ಬಗ್ಗೆ ನಾವು ಎಲ್ಲ ವಿವರವನ್ನು ಕೊಟ್ಟರೆ ನಿಮ್ಮ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಆಮೇಲೆ ನೀವು ಹೇಳ್ಬೋದು. ಅವರಿಗೆ ಕೊಡುವುದಲ್ಲ, ಬೇರೆ ರೀತಿಯ ಕಾರ್ಯಕ್ರಮಗಳನ್ನು ಮಾಡಬೇಕಾ, ಅದನ್ನು ಕೂಡ ನೀವು ನಿಮ್ಮ ಅನಿಸಿಕೆಗಳನ್ನು ಕೊಡ್ಬೋದು. ನಲವತ್ತೈದು ಸಾವಿರ ಜನರಿಗೆ ಊಟದ ವ್ಯವಸ್ಥೆ ಅದನ್ನು ಯಾವ ರೀತಿ ಮಾಡಬೇಕು ಅಂತ ಸಲ ಈಗ ನಮ್ಮ ಪಂಚಾಯತ್ ಈಶ್ವರ ಭಟ್ ಅವರು ಎರಡು ಮೂರು ಕಟ್ಟಿಗೆಯನ್ನು ಇಲ್ಲಿ ಕಟ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದಾರೆ ಅಂತ ನನ್ನ ಹತ್ರ ಹೇಳ್ತಾರೆ. ಇದನ್ನು ಮತ್ತೆ ಅಡಿಗೆ ಬೇಕಾಗುವಂತ ನಮ್ಮ ಯುವಕರ ತಂಡ ಅದನ್ನು ಬಳಸುವಂತೆ ನಮ್ಮ ಯೋಗೀಶ್ ಇರ್ಬೋದು, ಬಾಕಿ ಯುವಕರೆಲ್ಲ ಅದನ್ನು ಒಬ್ಬೊಬ್ಬರು ಯಾವ ರೀತಿ ನಿರ್ವಹಣೆ ಮಾಡಿದರೆ, ಕಳೆದ ವರ್ಷ ಮಾಡಿದ್ರಲ್ಲಿ ಏನು ತೊಂದರೆ ಇದೆ, ಅದನ್ನು ಯಾವ ರೀತಿ ಸರಿ ಸರಿ ಮಾಡಬಹುದು, ಆ ಟರ್ನ್ ಆಗಿ ಹೋಗುವಂತದ್ದು ಅದನ್ನೆಲ್ಲ ಸರಿ ಯಾವ ರೀತಿ ಮಾಡುವುದನ್ನು, ಆ ಊಟ ಉಪಚಾರಗಳನ್ನು ಮಾಡುವಂಥದ್ದು, ಅಲ್ಲಿ ಸ್ವಚ್ಛತೆ ಬಗ್ಗೆ, ಅದರಲ್ಲಿ ಜಾಗೃತೆ ಬಗ್ಗೆ, ಇದನ್ನೆಲ್ಲ ಜಾಗೃತಿ ವಹಿಸಿಕೊಂಡು ಮಾಡುವ ಬಗ್ಗೆ ಕೂಡ ಚರ್ಚೆ ಆಗ್ತಿದೆ. ಕುಡಿಯುವ ನೀರಿನ ಬಗ್ಗೆ ನಮ್ಮ ಅದನ್ನು ಯಾವ ರೀತಿ ಮಾಡುವುದು, ವಿಜಯ.
ಕುಟುಂಬದವರ ಟೀಮ್ ಮಾಡಿದ್ರು. ಅದನ್ನು ಯಶಸ್ವಿಯಾಗಿ ಯಾವ ರೀತಿ ಮಾಡಬೇಕು ಅದರ ಬಗ್ಗೆ ಚರ್ಚೆಗಳಾಗುತ್ತದೆ. ಸಮಿತಿಗಳ ಏನಾದರೂ ಸೇರ್ಪಡೆ ಇದೆ, ಯಾರಾದರೂ ಆಸಕ್ತರಿದ್ದರೆ ಅವರನ್ನು ಸೇರ್ಪಡೆ ಮಾಡುವಂತ ಕೆಲಸಗಳನ್ನು ಮಾಡಬಹುದು. B I B V I ಪಿಗಳಿಗೆ ಆಮಂತ್ರಣ ಕೊಡುವುದು, ಅವರನ್ನು ಬರುವಂತೆ ಮಾಡುವುದು, ಅಲ್ಲಿ ಆಮಂತ್ರಣ ಕೊಡುವುದಲ್ಲ, ಅವರು ಕಾರ್ಯಕ್ರಮಗಳಿಗೆ ಬರುವಂತೆ ಮಾಡಬೇಕು. ಆನಂತರ ಆ ಸಭಾ ಕಾರ್ಯಕ್ರಮಕ್ಕೆ ಮಾತ್ರ ಸೀಮಿತ ಟೈಮಲ್ಲಿ ಬರಬೇಕಂತಿಲ್ಲ. ನಿಮ್ಮ ಗಮನಕ್ಕೆ, ನಮ್ಮ ಯುವಕರ ಒಂದು ಆಮೇಲೆ ಬಂದವರು ಶುಭ ಹಾರೈಕೆ ನೋಡಿ ಹೋಗ್ಬೋದು. ಒಂದು ಐದು ಗಂಟೆವರೆಗೆ ಕಾರ್ಯಕ್ರಮ ಇದೆ. ಅವ್ರು ನಿರಂತರ ಬಂದು ಒಬ್ಬರು ಹತ್ತೊಂದು ಗಂಟೆಗೆ ಬರ್ಬೇಕಂತಿಲ್ಲ, ನಿರಂತರ ಬಂದು ಅಲ್ಲಿ ಮಾತಾಡಿ ಹೋಗುವಂತ ಕೆಲಸ ಈ ಸಲ ಮಾಡ್ತೀವಿ. ಕಳೆದ ಸಲ ನಾವು ಹೇಗೆ ಕಾರ್ಯಕ್ರಮ ಅಂತ ಕೊಟ್ಟೆ ಅದನ್ನ ನಿಲ್ಲಿಸಿದ್ದೇವೆ. ಈ ಸಲ ಎಂ ಸಿ ಅವರನ್ನು ಅಲ್ಲೇ ಕೂಡಿಸಿ ಅವರಿಗೆ ಸ್ವಲ್ಪ ಗಂಟೆಗೆ ರೆಸ್ಟ್ ಆಗ್ತದೆ. ಮತ್ತೆ ಮತ್ತೆ ಅಲ್ಲಿ ನಿಂತ್ಕೊಂಡು ಎಲ್ಲರೂ ಮಾತಾಡ್ತಾ ಹೋದ್ರೆ ಕಂಟಿನ್ಯೂಸ್ ಆಗುವಂತ ಕೆಲಸಗಳಾಗುತ್ತೆ. ಈ ಮುಖ್ಯಮಂತ್ರಿ ಅವರು ಇರುವಂತಹ ಸಮಯಕ್ಕೆ ನಾವು ಅವರನ್ನು ಹೊಂದಾಣಿಕೆ ಮಾಡಿಕೊಂಡ್ರೆ ಅದು ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಆಗ್ತದೆ ಅಂತ ನಮ್ಮ ಅನಿಸಿಕೆ. ಸ್ವಯಂ ಸೇವಕರ ಬಗ್ಗೆ ಕಳೆದ ಸಲ ನಮಗೆ ಏನು ಮಾತಾಡಲಿಕ್ಕಿಲ್ಲ. ಸ್ವಯಂ ಸೇವಕರು ಎಲ್ಲ ರಾತ್ರಿ ಎಂಟು ಗಂಟೆಯವರೆಗೆ ಕೂತು ಅವರು ಊಟ ಮಾಡಿದ್ರು, ಸೇವೆಯನ್ನು ಮಾಡಿ ಹೋಗಿದ್ರು. ಕೆಲವು ಚಿಕ್ಕ ಚಿಕ್ಕ ವ್ಯತ್ಯಾಸಗಳು ಇರುವುದು, ಅವರು ಹಾಗೆ ಹೇಳುದು ಹೀಗಾಗಿ ಅದನ್ನೆಲ್ಲ ಅದು ದೊಡ್ಡ ಮನೆ ಆಗುವ ಚಿಕ್ಕದಿಲ್ಲ, ತೊಂದರೆಗಳು ಸಣ್ಣ ಸಣ್ಣ ತೊಂದರೆಗಳು ಇರ್ತದೆ, ಅದನ್ನು ಸಹಿಸಿಕೊಂಡು ಈಗ ಸೇವೆ ಮಾಡುವಂಥದ್ದು. ನೋಡಿ, ಸೇವೆಯಲ್ಲಿ ಇದರಲ್ಲಿ ಏನು ಯಾರು ಕೂಡ ಎಲ್ಲಿಂದಲೂ ಮಾಡಿ ದುಡ್ಡು ತಂದು ಮಾಡುವಂಥದ್ದಲ್ಲ. ನಾನು ಹಿಂದೆ ತುಂಬಾ ಹತ್ತು ಹನ್ನೊಂದು ವರ್ಷದ ಹಿಂದೆ ನಮ್ಮ ಮನೆಯಲ್ಲಿ ಇಪ್ಪತ್ತೈದು ಮೂವತ್ತು ಜನರಿಗೆ ಸೀರೆ ಕೊಡ್ತಾರೆ. ಹಾಗಾದ್ರೆ ಹೆಚ್ಚಾಗಿ ಹೆಚ್ಚಾಗಿ ಆದ್ರೆ ನನ್ನ ಅಮ್ಮ ನನಗೆ ಹೇಳ್ತಾರೆ, ನಮಗ ಒಂದು ನನ್ನ ಜಾಸ್ತಿ ಜಾಸ್ತಿ ಕೊಡಲಿಕ್ಕೆ ಕೊಡದೆ ಅವರು ಅಂತ ಹೇಳ್ತಾರೆ. ಆದರೂ ಹತ್ತು ಬಂದ ದೇವರು ಎಷ್ಟು ವರ್ಷ ಶಕ್ತಿ ಕೊಡ್ತಾರೆ ಅಷ್ಟು ವರ್ಷ ಮಾಡಿಕೊಂಡು ಹೋಗುದು. ಸುಮಾರು ಈ ಸೀರೆ ವಿತರಣೆ ಕಾರ್ಯಕ್ರಮಕ್ಕೆ ನಾವು ಮೂರುವರೆ ಕೋಟಿ ರೂಪಾಯಿ ಖರ್ಚು ಮಾಡ್ತೀವಿ. ಮೂರುವರೆ ಕೋಟಿ ರೂಪಾಯಿ ಈ ಸೀರೆ ವಿತರಣೆಗೆ ನಾವು ಖರ್ಚು ಮಾಡ್ತೇವೆ. ಸೀರೆ ಬರೀ ನಾವು ಶಾಮಿಯಾನಕ್ಕೆ ಹತ್ತೆಂಟು ಲಕ್ಷ ರೂಪಾಯಿಯನ್ನು ಕೊಡ್ತೇವೆ, ಊಟಕ್ಕೆ ಸುಮಾರು ಇಪ್ಪತ್ತಾರರಿಂದ ಮೂವತ್ತು ಲಕ್ಷ ರೂಪಾಯಿಯನ್ನು ಕೊಡ್ತೇವೆ. ಆನಂತರ ಲೇಬರ್ ಮಾಡುವಕ್ಕೆ ಸುಮಾರು ಆರು ಲಕ್ಷದಿಂದ ಏಳು ಲಕ್ಷ ರೂಪಾಯಿ ಸಂಬಳವನ್ನು ಕೊಡ್ತೇವೆ. ಇದು ಕಡಿಮೆ ಆಗುವಂತಹ ಕಾರ್ಯಕ್ರಮಗಳಾದ್ರೆ ದೇವರು ಎಲ್ಲಿವರೆಗೆ ಶಕ್ತಿ ಕೊಡ್ತಾನೆ ಅಲ್ಲಿವರೆಗೆ ಇದನ್ನು ಮಾಡಿಕೊಂಡು ಬರುವಂತಹ ವಿಚಾರ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಹೇಳಿದ್ರೆ ಯಾರಾದ್ರೂ ಡೊನೇಷನ್ ತಂದು ಮಾಡಿಕೊಳ್ಳುವಂಥದ್ದಲ್ಲ, ನಮ್ಮ ಸ್ವಂತ ಖರ್ಚಿನಲ್ಲಿ ನನ್ನ ಇರುವಂತಹ ನಾಲ್ಕೈದು ಏನು ಸಂಸ್ಥೆಗಳಿದೆ ಅದರಿಂದ ದುಡ್ಡನ್ನು ಹಣವನ್ನು ವರ್ಗಾವಣೆ ಮಾಡಿ ಮಾಡುವಂತ ಇದು ಕಾರ್ಯಕ್ರಮ. ಈ ಹಿಂದೆ ತುಂಬಾ ಜನ ಹೇಳ್ತಾರೆ ಅಶೋಕ್ ರೈಗಳು ಸೀರೆ ಬರ್ತದೆ ಓಟು ಅಂತ, ಈಗ ಓಟು ಎಲ್ಲಿ ಆಯಿತು, ಈಗ ಗೆಲ್ಲಿಸು ಆಯಿತು. ಆದ್ರೆ ಈ ಕಾರ್ಯಕ್ರಮವನ್ನು ಮುಂದುವರಿಸಬೇಕಂತ ನನ್ನ ಕನಸಿದೆ. ಎಲ್ಲಿವರೆಗೆ ನನಗೆ ಆಗ್ತದ ಅಲ್ಲಿವರೆಗೆ ಈ ಕಾರ್ಯಕ್ರಮ.
ಮುಂದುವರಿಸಿಕೊಂಡು ಹೋಗುವಂತ ಕೆಲಸವನ್ನು ಮಾಡ್ತಾರೆ. ಇವತ್ತು ಇಲ್ಲಿ ನಾನು ನಿಂತು ಮಾತಾಡುವ ಒಂದು ಶಾಸಕರ ನೆಲೆಯಲ್ಲಿ ನಿಂತು ಮಾತಾಡುವ ಒಂದು ನನಗೆ ಏನಾದ್ರು ಯೋಗ್ಯತೆ ಬಂದಿದ್ರೆ ಬಹುಶಃ ಬಡವರ ಕೈಯಿಂದ, ಬಡವರ ಆಶೀರ್ವಾದ ಮಾಡಿದ್ರಿಂದ ಅದರಲ್ಲೂ ಈ ಸೀರೆ ವಿತರಣೆ ಕಾರ್ಯಕ್ರಮ ಕೂಡ ಒಂದು ಅಂತ ಹೇಳಿ ನಾನು ಇಚ್ಛೆ ಪಡುವಂಥದ್ದು, ಸನ್ಮಾನ ಮಾಡುವಂತ ಒಂದು ಕೆಲಸ. ನೀವು ಕೂಡ ನಾನೀಗ ಇದರ ಬಗ್ಗೆ ಸ್ವಯಂ ಸೇವಕರ ಬಗ್ಗೆ ಹೇಳ್ತೇನೆ. ಇದರಲ್ಲಿ ಒಂದು ಈ ಪುಣ್ಯದ ಕೆಲಸದಲ್ಲಿ ಒಂದು ಪಾಲು ಎಲ್ಲರೂ ಕೆಲಸ ಮಾಡಿದವರಿಗೆ ಬರ್ತಾರೆ, ಒಂದು ಅವಕಾಶ ಇದೆ. ಈ ಕಾರ್ಯಕ್ರಮದಲ್ಲಿ ಒಂದು ಭಾಗಿಯಾಗುವಂತಹ ಒಂದು ಅವಕಾಶ, ಆ ಪುಣ್ಯದ ಕೆಲಸದಲ್ಲಿ ಆ ಪುಣ್ಯವನ್ನು ಪಡ್ಕೊಳ್ಳುವಂತಹ ಅವಕಾಶ ಕೂಡ ಎಲ್ಲ ಕಾರ್ಯಕರ್ತರಿಗೆ ಸಿಗ್ತದೆ. ಕಳೆದ ಸಲ ನಾವು ಸನ್ಮಾನ ಮಾಡಿರುವಂತದ್ದು ಯಾರು ಸನ್ಮಾನ ಮಾಡದಿರುವಂತ ಸೆಗ್ಮೆಂಟ್ ವಲಯವನ್ನು ನೋಡಿ ನಾವು ಸನ್ಮಾನ ಮಾಡ್ತೇವೆ. ಹತ್ತು ಇಪ್ಪತ್ತು ಜನರಿಗೆ, ಮೂವತ್ತಾರು ಜನರಿಗೆ ಸನ್ಮಾನವನ್ನು ಮಾಡಿದ್ವಿ. ನನ್ನ ಅನಿಸಿಕೆ ಅಂತವರಿಗೇ ಸನ್ಮಾನ ಮಾಡಬೇಕು ಅಂತ ನನ್ನ ಅನಿಸಿಕೆ. ಯಾರು ಉಡುಪಿ ದೊಡ್ಡ ದೊಡ್ಡ ಕೆಲಸ ಮಾಡಿದವರು ಎಲ್ಲರೂ ಸನ್ಮಾನ ಮಾಡ್ತಾರೆ. ಎಲ್ಲಿ ಕೆಲವು ವಲಯಗಳಿದೆ, ಆ ವಲಯಗಳಲ್ಲಿ ದೊಡ್ಡ ಕೆಲಸಗಳನ್ನು ಮಾಡ್ತಾರೆ, ಅವರನ್ನು ಗುರುತಿಸುವಾಗಲೇ ಅವರು ಹಿಂದೆ ಬೀಳ್ತಾರೆ. ಕೆಲವರು ಒಬ್ಬರು ಕಾರ್ಪೆಂಟರ್ ಮನೆಯಲ್ಲಿ ನಾವು ಶಾಲೆಯಲ್ಲಿ ಸನ್ಮಾನ ಮಾಡಿದ್ರು. ಅವ್ರು ಏನಿಲ್ಲ, ಅದರ ಶಾಲೆಗಳ ಕಿಟಕಿಯನ್ನು ಬಂದು ರಿಪೇರಿ ಮಾಡುದು. ಅಲ್ಲಿ ಕಿಟಕಿಯಲ್ಲಿ ಹೋಗಿದ್ರೆ ಅವರಿಗೆ ದುಡ್ಡು ಕೊಡುದು, ಕಿಟಕಿಯನ್ನು ರಿಪೇರಿ ಮಾಡುದು. ಇಂಥ ಸೂಕ್ಷ್ಮ ವಲಯದಲ್ಲಿ ಕೆಲಸ ಮಾಡುವಂತವ್ರು ಯಾರಾದ್ರೆ ಅವರನ್ನು ಸನ್ಮಾನ ಮಾಡುವಂತ ಕೆಲಸಗಳು. ನಿಮ್ಮ ಅನಿಸಿಕೆಗಳನ್ನು ದಯಮಾಡಿ ನೀವು ಹೇಳ್ಬಹುದು. ಆನಂತರ ವೇದಿಕೆ ಅಲಂಕಾರ ಅದೆಲ್ಲ ನಾವು ಇಲ್ಲಿ ಮಾಡುವಂತ ಕೆಲಸಗಳು. ಚಪ್ಪರ ಮುಹೂರ್ತ ಕಾರ್ಯಕ್ರಮ ಇಪ್ಪತ್ತ ಒಂದು ಹತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಸೋಮವಾರ ಮಾಡುವಂತ ಹೇಳಿದ್ದಾರೆ. ಇಪ್ಪತ್ತ ಒಂದು ಚುನಾವಣೆ ಇರುತ್ತಲ್ಲ, ಅದು ಬದಲಾವಣೆ ಅಂತ ನಿಮಗೆ ಹೇಳ್ತೇವೆ. ಎಲ್ಲ ಒಂದು ಚುನಾವಣಾ ಸಮಯದಲ್ಲಿ ನಾವು ಅದನ್ನು ಆಮೇಲೆ ಹೇಳ್ತೇವೆ. ಗ್ರಾಮ ಭೇಟಿ ಮತ್ತೆ ಗ್ರಾಮದಲ್ಲಿ ಆಮಂತ್ರಣ ಕೊಡುವಂತದ್ದು ಸುಮಾರು ಇಪ್ಪತ್ತೈದು ಸಾವಿರ ಜನರಿಗೆ ಇಲ್ಲಿಂದ ಕಾರ್ಡ್ ಹಾಕುವಂತ ಕೆಲಸವನ್ನು ಮಾಡ್ತೀವಿ. ನಮ್ಮ ಟ್ರಸ್ಟ್ ನಲ್ಲಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೆರಡು ಸಾವಿರ ಸದಸ್ಯರಿದ್ದಾರೆ. ಅವರಿಗೆಲ್ಲ ನಾವು ಪ್ರಿಂಟ್ ಮಾಡಿ ಪ್ರತಿ ಮನೆಗೂ ಇಲ್ಲಿಂದ ಎರಡು ಮೂರು ದಿವಸದಲ್ಲಿ ಅವರಿಗೆ ಕಾರ್ಡ್ ಹೋಗ್ತದೆ. ಅವರ ಮನೆ ಮನೆಗೆ ಭೇಟಿಯಾಗ ಹೋಗುವಂತ ಕೆಲಸಗಳು ಆಗ್ತದೆ. ಅವರಿಗೂ ಕೂಡ ಅಲ್ಲಿ ಕೆಲವರು ಬರುವಾಗ ಕಾರ್ಡನ್ನು ತಗೊಂಡು ಬರ್ತಾರೆ. ನನಗೆ ಕಾರ್ಡ್ ಬಂದಿದೆ, ನಾನು ಉಪವಾಸ ತಗೊಂಡು ಬರ್ಬೇಕು ಅನ್ನೋ ಅವರಿಗೆಲ್ಲ ವಿಚಾರ ಹೇಳ್ತಾರೆ. ಅವರು ಕಾರ್ಡ್ ಬರುವಾಗ ತರಬೇಕಂತ ಅವರಿಗೆ ಆ ವಿಚಾರ ತಿಳಿಸಲಿಕ್ಕೆ ಆ ಕಾರ್ಡನ್ನು ಹಾಕುವಂತ ಕೆಲಸವನ್ನು ನಾವು ಮಾಡ್ತೇವೆ. ಮತ್ತೆ ಸಾಧಕ ಬಾಧಕಗಳು ಏನಾದ್ರು ಇದ್ರೆ ಇದರಿಂದ ಒಳ್ಳೆಯ ರೀತಿಯಲ್ಲಿ ಯಾವ ರೀತಿ ಮಾಡಬಹುದು ಅದರ ಬಗ್ಗೆ ಕೂಡ ನಾವು ಚರ್ಚೆ ಮಾಡುವಂತ ಅವಶ್ಯಕತೆ ಇದೆ. ಒಟ್ಟಿನಲ್ಲಿ ಎಲ್ಲ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮಾಡಲಿಕ್ಕೆ ನಿಮ್ಮೆಲ್ಲ ಸಹಕಾರಗಳು ಬೇಕು. ಯಾವ ರೀತಿ ಬೆಳಿಗ್ಗೆ ಆರಂಭ ಆಗ್ತದೆ, ನಮ್ಮ ಕಾರ್ಯಕರ್ತರೆಲ್ಲ ಏಳು ಗಂಟೆಗಳಿಗೆ ಬರಬೇಕು, ಸೆಟ್ ಹಾಕಬೇಕು. ಆನಂತರ ಕನಿಷ್ಠ ಏಳು ಗಂಟೆ ಸಾಯಂಕಾಲದವರೆಗೆ ಅಲ್ಲಿ ಇರಬೇಕು. ಊಟದಲ್ಲಿ ಆ ಜಾಗದಲ್ಲಿ ಎಲ್ಲ ನಾವು ಸುಮಾರು ನೂರೈವತ್ತು ಜನರಿಗೆ ಕ್ಲೀನ್ ಮಾಡಲಿಕ್ಕೆ ಅಂತಲೇ ತರಿಸ್ತೀವಿ ಹೊರಗಡೆಯಿಂದ.
ಲೇಬರ್ ಇಲ್ಲದಾಗೆ ಅಲ್ಲಿ ವೇಷ ಸುಮಾರು ನೂರೈವತ್ತು ಜನರು ಕಳಿಸುವಂತ ಕೆಲಸವನ್ನು ಮಾಡ್ತೇವೆ. ಆದರೂ ಕೂಡ ನಾವು ಯಾವ ರೀತಿ ಇದರಲ್ಲಿ ಯಾವ ಜಾತಿ ಇಲ್ಲ, ಯಾವ ಮತ ಇಲ್ಲ, ಯಾವ ಆ ಜಾತಿಯವನು ಈ ಜಾತಿಯವನು ಅನ್ನೋ ವಿಚಾರಗಳೇ ಇಲ್ಲ. ಒಟ್ಟು ನಾವೆಲ್ಲ ಮನುಷ್ಯರು, ಯಾವ ಪಕ್ಷಗಳು ಕೂಡ ಇಲ್ಲ, ನಾವೆಲ್ಲ ಮಾನವ ಜನ್ಮದವರು, ಮಾನವರು. ಯಾರಿಗೆಲ್ಲ ಇದರಲ್ಲಿ ತಿಳ್ಕೊಳ್ಳಿಕ್ಕೆ ಆಸಕ್ತಿ ಇದೆಯಾ ಅವರೆಲ್ಲ ಅವರನ್ನು ಭರಿಸುವಂತ ಕೆಲಸ ನಾವು ಈ ಒಂದು ತಿಂಗಳಲ್ಲಿ ಮಾಡಬೇಕು. ಆದ್ರಿಂದ ಬಂದ ನಂತರ ಅವರನ್ನು ಯಾವ ರೀತಿ ನಾವು ಸ್ವೀಕಾರ ಮಾಡ್ತೇವೆ, ಯಾವ ರೀತಿ ಒಂದು ಒಳ್ಳೆಯ ರೀತಿಯಲ್ಲಿ ಅವರನ್ನು ಆ ವಸ್ತ್ರವನ್ನು ವಿತರಣೆ ಮಾಡಿ ಊಟ ಮಾಡಿ ಕಳಿಸಿಕೊಡ್ತೇವೆ, ಇದನ್ನು ಕೂಡ ನಾವು ಗಮನದಲ್ಲಿ ಇಟ್ಕೊಂಡು ಯಾರು ಗಡಿಬಿಡಿ ಮಾಡದೆ ನಗುಮುಖದಲ್ಲಿ ಯಾವತ್ತೊಂದು ದಿವಸ ಎಲ್ಲರೂ ನಗು ನಾನು ನಗ್ತೀನಿ, ಎಲ್ಲರೂ ನಗು ಮುಖದಲ್ಲಿ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಯಾರು ಹೇಳ್ತಾರೆ ತಿರುಗಿ ಮಾಡ್ಲಿಕ್ಕೆ ಮತ್ತೆ ದರ್ಪಣದಲ್ಲಿ ನಾವು ತಿರುಗಿ ನಕ್ಕೊಂಡು ಈ ತರ ಹೋಗ್ಬಾರ್ದು. ಹಾಗೆ ಅವರು ಇಡೀ ನಾವು ಎಲ್ಲದನ್ನು ಬಿಟ್ಟು ಯಾರಿಗೆ ಎಲ್ಲ ಸಮಾಧಾನ ಮಾಡಿ ಒಳ್ಳೆ ರೀತಿಯಲ್ಲಿ ಆ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಈ ಹಿಂದೆ ನೀವು ಮಾಡಿಕೊಂಡಿದ್ದೀರಿ. ಮೂರು ನಾಲ್ಕು ಆ ವರ್ಷದಿಂದ ನಾವು ಮಾಡುವಂತಹ ಕಾರ್ಯಕ್ರಮದಲ್ಲಿ ನೀವು ಮಾಡಿಕೊಂಡಿದ್ದೀರಿ. ಈ ಸಲ ಕೂಡ ಮಾಧ್ಯಮದವರು ಕೂಡ ನಮಗೆ ಸಹಕಾರ ಬೇಕು. ಇದು ಯಾವುದೇ ವಿಚಾರಗಳು ಇಲ್ಲದೆ ನಾವು ಬಡವರಿಗೆ ಒಂದು ಕಿರು ಸೇವೆಯನ್ನು ಮಾಡುವಂಥದ್ದು ನಿಮ್ಮ ಹತ್ರ ಕೂಡ ನಾವು ವಿನಂತಿ ಮಾಡಿಕೊಳ್ಳುವಂಥದ್ದು. ಇವೆಲ್ಲ ಮೂಲೆ ಮೂಲೆಗಳಿಗೆ ತಲುಪುವಂತಹ ವಿಚಾರಗಳು. ಅಂದ್ರೆ ಉಡುಪಿಯಿಂದ ಬರ್ತಾರೆ, ಕಾಸರಗೋಡಿಂದ ಬರ್ತಾರೆ, ಈಗ ಸುಳ್ಯದಿಂದ ಬರ್ತಾರೆ, ನಮ್ಮ ಬಂಟ್ವಾಳದಿಂದ ಕೂಡ ಕೆಲವರು ಬರ್ತಾರೆ ಈ ಕಾರ್ಯಕ್ರಮಕ್ಕೆ. ನಮಗೆ ಉಡುಪಿಯಿಂದ ಒಂದು ಮೂರು ಗಾಡಿ ಮಾಡಿ ಹತ್ತು ವರ್ಷದಿಂದ ನಮ್ಮ ಯಾವಾಗ ಬರ್ತದೆ ಗಾಡಿ ಕೂಡ ಯಾವಾಗಲೂ ಬರ್ತಾರೆ. ಅವರೆಲ್ಲ ಪರ್ಪದ ಟಿವಿಗಳಲ್ಲಿ ಫೋನ್ ಮಾಡಲಿಕ್ಕೆ ಶುರು ಮಾಡಿದ್ರು ನಿಮ್ಮ ಕಾರ್ಯಕ್ರಮಕ್ಕೆ. ಅವ್ರಿಗೆ ದುಡ್ಡು ಸಿಗ್ತದೆ ಅಂತ ಅಲ್ಲ, ಅವರಿಗೆ ದೊಡ್ಡ ನಾವು ವಸ್ತು ಕೊಡ್ತೇವೆ ಅಂತ ಅಲ್ಲ, ಆ ಪ್ರೀತಿಯಿಂದ ಅವರು ಬರುವಂತದ್ದು. ಕಳೆದ ಸಲ ಒಬ್ಬರು ಮಾಧ್ಯಮದವರು ಕೇಳಿದ್ರು, ಒಬ್ಬರು ಮಹಿಳೆ, ನಾವು ಇಲ್ಲಿ ನಮ್ಮ ಕೋರ್ಟ್ ರೋಡ್ ಅಲ್ಲಿ ಮಾಡುವಾಗ ಒಬ್ಬರು ಮಹಿಳೆ ದೂರದಲ್ಲಿ ರಿಕ್ಷಾ ನಿಲ್ಲಿಸಿಕೊಂಡು ಈ ಕಾರ್ಯಕ್ರಮಕ್ಕೆ ಬಂದಂತೆ ಮಾಧ್ಯಮದವರು ಪ್ರಶ್ನೆ ಮಾಡಿದಂತೆ, ನೀವು ಈ ಸ್ಥಳಕ್ಕೆ ಬಂದದ್ದು, ಇದು ಸಾರಿ ಬಂದದ್ದು, ಈ ರಿಕ್ಷಾಕ್ಕೆ ಎಷ್ಟು ಬಾಡಿಗೆ ಕೊಟ್ರಿ? ರಿಕ್ಷಾಕ್ಕೆ ಹೋದ ಬರ್ಲಿಕ್ಕೆ ಮುನ್ನೂರು ರೂಪಾಯಿ ಆಗ್ತದೆ. ಮತ್ತೆ ನಿಮಗೆ ಈ ಸೀರೆಗೆ ಬಂದು ಏನು ಪ್ರಯೋಜನ? ನೀವು ಇಷ್ಟು ಕಾರು ಈ ಸೀರೆ ತಗೊಂಡು ಹೋಗ್ತಾ ಇದ್ದಾರಲ್ಲ, ಈ ಪದ್ಧತಿ ಏನಕ್ಕೆ ಅಂತ ಕೇಳಿದ. ಅದಕ್ಕೆ ಆ ಮಹಿಳೆ ಉತ್ತರ ಕೊಟ್ಟಂತೆ, ಏನು ಸೀರೆಗೆ ನಾನು ಸೀರೆಗೆ ಅಂತ ಬಂದದ್ದಲ್ಲ, ನಾನು ಅಶೋಕ್ ರೈಯ ಪ್ರೀತಿಯಿಂದ ಬಂದದ್ದು. ನಾನು ಮೂರು ವರ್ಷದ ಹಿಂದೆ ಬರುವಾಗ ನನಗೆ ಒಂದು ಹಸು ತೆಗಿಲಿಕ್ಕೆ ಐದು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ನನ್ನ ಹಸು ದೊಡ್ಡದಾಗಿ ಕರು ಹಾಕಿದೆ, ಹಾಲು ಕೂಡ ಮಾಡ್ತೇನೆ. ಆ ಪ್ರೀತಿಯಿಂದ ನಾನು ಈ ಸಾರಿ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ನಾನು ಹತ್ತು ವರ್ಷದಿಂದ ಬರ್ತಲೇ ಇರುವ ವಿಚಾರ ಉಲ್ಲೇಖ ಮಾಡಿದ್ದೇನೆ. ಇವರು ಮಾಧ್ಯಮದವರು ನನಗೆ ಹೇಳಿದ್ರು. ಅದೇ ರೀತಿ ತುಂಬಾ ಜನ ಪ್ರೀತಿಯಿಂದ ಬರುವವರಿದ್ದಾರೆ. ಅವರನ್ನು ಯಾವ ರೀತಿ ಪ್ರೀತಿಯಿಂದ ಸತ್ಕಾರ ಮಾಡಿ ನಾವು ಕಳಿಸಿಕೊಡ್ಬಹುದು ಆ ವಿಚಾರವನ್ನು ನಾವು ಸುಮಾರು ಹತ್ತುವರೆ ಗಂಟೆಗೆ ನಾವು ಸಾರಿ ವಿತರಣೆ ಕಾರ್ಯಕ್ರಮವನ್ನು ನಾವು ಆರಂಭ ಮಾಡ್ತೇವೆ. ಹನ್ನೊಂದು ಗಂಟೆಗೆ ಮುಖ್ಯಮಂತ್ರಿಗಳು ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ನೀವೆಲ್ಲ ಇನ್ನು ಮುಂದೆ ಒಂದು ಈಗ ಎಲ್ಲರಿಗೆ ಐಸ್ ಕ್ರೀಮ್ ಕೊಡ್ತಾ ಇದ್ದಾರೆ, ತುಂಬಾ ಹಸಿವು ಆಗ್ತಾ ಇದೆ, ನಾನು ಐಸ್ ಕ್ರೀಮ್ ತರಿಸಿದೆ. ಅದು ತುಂಬಾ ಸಮಾಧಾನದಲ್ಲಿ ನಿಮ್ಮ ವಿಚಾರಗಳನ್ನೆಲ್ಲ ತಿಳಿಸಿ ಹಾಗೆ ಒಂದು ಅರ್ಧ ಗಂಟೆ.
ನಮ್ಮ ಕಾರ್ಯಕ್ರಮವನ್ನು ಮುಗಿಸಿ ಮತ್ತೆ ಗ್ರಾಮ ಗ್ರಾಮಕ್ಕೆ ಬರುವವರು, ಮತ್ತೆ ನಮ್ಮ ಊರಿನಲ್ಲಿ ಕೂಡ ಕನಿಷ್ಠ ಒಂದು ಫ್ಲೆಕ್ಸ್ ಹಾಕುವುದು, ವಾಟ್ಸಪ್ ಅಲ್ಲಿ ಎಲ್ಲರಿಗೂ ತಿಳಿಸುವಂತ ಕೆಲಸಕ್ಕೆ ನೀವು ಸಹಕಾರಿಗಳಾಗಬೇಕು ಅಂತ ನಿಮ್ಮೆಲ್ಲ ವಿನಂತಿ ಮಾಡಿಕೊಂಡು, ನಿಮ್ಮೆಲ್ಲ ಸಹಕಾರಗಳು, ನಿಮ್ಮೆಲ್ಲ ಆ, ವಿಚಾರಗಳನ್ನು ಕೂಡ ನೀವು ಹೇಳಬೇಕು ಅಂತ ಎಲ್ಲ ವಿನಂತಿ ಮಾಡಿಕೊಂಡು ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.